ಹುಡುಗ ಆತನನ್ನ ದಿಟ್ಟಿಸಿ ನೋಡ್ತಾನೆ, ಪುನಃ ಬಗ್ಗಿ ಇನ್ನೊಂದು ಮೀನನ್ನ ಹಿಡಿದು ಸಮುದ್ರಕ್ಕೆ ಬಿಸಾಡಿ ಹೇಳ್ತಾರಂತೆ, ಈ ಒಂದು ಮೀನಿಗೆ ನಾನು ಬದಲಾವಣೆ ಕೊಟ್ಟಿದ್ದೇನೆ, ಎಲ್ಲ ಆಗುತ್ತಾ ಗೊತ್ತಿಲ್ಲ, ಆದ್ರೆ ಈ ಒಂದು ಮೀನಿಗೆ ನಾನು ಬದಲಾವಣೆ ಕೊಟ್ಟಿದ್ದೇನೆ. ಶಿಕ್ಷಕರು ಅಂದರೆ ಆ ಒಂದು ಬಾಲಕನ ತರ. ನಿಮ್ಮ ಶಾಲೆಯಲ್ಲಿ ನೂರಾರು ಮಕ್ಕಳಿರಬಹುದು. ಹೇಳುವಾಗ ನನ್ನ ತರಗತಿಯಲ್ಲಿ ಇಷ್ಟು ಮಕ್ಕಳಿಂತ ಹೇಳಿದರೂ ಕೂಡ ಒಬ್ಬ ಶಿಕ್ಷಕ ಅಥವಾ ಶಿಕ್ಷಕಿ ಪ್ರತಿ ಒಂದು ವ್ಯಕ್ತಿಯ ವ್ಯಕ್ತಿತ್ವವನ್ನ ಅರ್ಥ ಮಾಡಿಕೊಂಡು ಆತನು ಅಥವಾ ಆತಳು ಎಷ್ಟರ ಮಟ್ಟಿಗೆ ಗ್ರಹಿಸಲು ಸಾಧ್ಯ, ಯಾವ ವಿಷಯದಲ್ಲಿ ಆತ ಆ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿ ಸ್ವಲ್ಪ ವೀಕ್ ಆಗಿದ್ದಾರೆ ಅಂತ ಪ್ರತಿಯೊಬ್ಬ ವ್ಯಕ್ತಿಯ ಹತ್ತಿರ ಹೋಗಿ ಹೆಚ್ಚಿನ ಸಮಯವನ್ನು ಕೊಟ್ಟು ಅಂಥ ಮಕ್ಕಳನ್ನ ಉನ್ನತಕ್ಕೆ ಏರಿಸುವಂತ ಕೆಲಸ ಮಾಡುವುದೇ ಶಿಕ್ಷಕರು. ಅಂದರೆ ಕೇವಲ ಒಂದು ಎಲ್ಲರಿಗೂ ಬಂದು ಪಾಠ ಮಾಡುವುದಲ್ಲ, ಆ ಪಾಠದ ಜೊತೆಗೆ ಪ್ರತಿ ವ್ಯಕ್ತಿಯ ಅರ್-, ಎಷ್ಟರ ಮಟ್ಟಿಗೆ ಅರ್ಥ ಮಾಡಿಕೊಂಡಿದ್ದಾಳೆ ಕೊಂಡಿದ್ದಾನೆ ಅಂತ ಅರ್ಕೊಂಡು ಹೆಚ್ಚಿನ ಸಮಯವನ್ನು ಕೊಟ್ಟು ಪ್ರತಿಯೊಬ್ಬರಿಗೂ ಶಿಕ್ಷಣ ದಾನವನ್ನು ದಾನವನ್ನು ಮಾಡಿ ಇಂಥ ವ್ಯಕ್ತಿಗಳನ್ನು ಸಮಾಜದಲ್ಲಿ ಶ್ರೇಷ್ಠ ವ್ಯಕ್ತಿಗಳನ್ನಾಗಿ ಮಾಡಿಸುವುದೇ ಶಿಕ್ಷಕರು. ಮೌಲ್ಯವರು ಹೇಳಿದ ಪ್ರಕಾರ ಜಾತಿ ಮತ ಭೇದ ಅಂತ ಇಲ್ಲ. ನಿಮ್ಮ ತರಗತಿಯಲ್ಲಿ ಎಲ್ಲ ಧರ್ಮದ ಮಕ್ಕಳಿದ್ದಾರೆ, ಆದರೆ ಅಲ್ಲಿ ಶಿಕ್ಷಣಕ್ಕೆ ಯಾವ ರೀತಿ ಜಾತಿ ಮತ ಇಲ್ಲ. ಆದರೆ ನೀವು ಶಿಕ್ಷಣ ಕೊಡುವಾಗ ಆ ವ್ಯಕ್ತಿಯ ಧರ್ಮವನ್ನು ನೋಡಲ್ಲ, ಆ ವ್ಯಕ್ತಿಯ ಭಾಷೆಯನ್ನು ನೋಡ್ತಾ ಇಲ್ಲ, ಬದಲಿಗೆ ಆ ವ್ಯಕ್ತಿ ಎಷ್ಟರ ಮಟ್ಟಿಗೆ ನೀವು ಕಲಿಸುವಂತ ಪಾಠವನ್ನು ಗ್ರಹಿಸಲು ಸಾಧ್ಯ ಅದನ್ನು ನೋಡಿಕೊಂಡು ಅದರ ಪ್ರಕಾರ ಆ ವ್ಯಕ್ತಿಯನ್ನ ನೀವು ಸಮಾಜದಲ್ಲಿ ಗ್ರ-, ಶ್ರೇಷ್ಠ ವ್ಯಕ್ತಿಗಳನ್ನಾಗಿ ರೂಪಿಸುತ್ತೀರಿ. ನಾನು ಕಳೆದ ಸುಮಾರು ಒಂದು ಇಪ್ಪತ್ತ ಮೂರು ವರ್ಷಗಳಿಂದ ಮೂರು ಜಿಲ್ಲೆಗಳಲ್ಲಿ ಸಮಾಜ ಸೇವೆಯನ್ನು ಮಾಡ್ತಾ ಇದ್ದೇನೆ. ಅದರಲ್ಲಿ ಒಂದು ಜಿಲ್ಲೆ ಬಳ್ಳಾರಿ ಜಿಲ್ಲೆ ಇತ್ತು, ಈಗ ವಿಜಯನಗರ ಆಗಿದೆ. ಹೂವಿನಹಡಗಲಿಯಲ್ಲಿ ಸುಮಾರು ಆರು ವರ್ಷ ನೂರ ಎಂಬತ್ತು ಹಳ್ಳಿಗಳಿಗೆ ಸೇವೆಯನ್ನು ಮಾಡಿದ್ದೇನೆ, ಶಿಕ್ಷಕನಾಗಿ ಕೆಲಸ ಮಾಡಿದ್ದೇನೆ. ಇವತ್ತಿಗೂ ನಾನು ಅನೇಕ ಶಾಲೆಗಳಿಗೆ ಹೋಗಿ ಬಾಲ್ಯ ವಿವಾಹದ ಕುರಿತಾಗಿರ್ಬೋದು, ಪಾಕ್ಸೋದ ವಿಚಾರದಲ್ಲಿರ್ಬೋದು, ಪಾಶ್ ವಿಚಾರದಲ್ಲಿ ಆದರೂ ಕೂಡ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಅದು ಅವರಿಗೆ ಮಾತ್ರ ಅಲ್ಲದೆ ಸೆಂಟ್ರಲ್ ಜೈಲ್ಗಳಲ್ಲಿ, ಪ್ರಿಸನ್ಗಳಿಗೆ ಹೋಗಿ ಕೂಡ ಅವರಿಗೆ ಪಾಶ್ ಆ್ಯಕ್ಟನ್ನು ಕೊಡುವ ಮೂಲಕ ಅಲ್ಲಿ ಇರುವಂಥ ಅಪರಾಧಿ ಅಂತ ಹೇಳಲಿಕ್ಕಾಗೋಲ್ಲ, ಕೈದಿಗಳಾಗಿ ಒಳಗಿದ್ದಂಥವರಿಗೂ ಕೂಡ ಒಂದು ಡಿ ರ್ಯಾಡಿಕಲೈಸೇಷನ್ ಅಂದ್ರೆ ಆತ್ಮಸ್ಥೈರ್ಯವನ್ನು ತುಂಬಿಸಿ ತಮ್ಮ ಜೀವನದಲ್ಲಿ ಬದಲಾವಣೆ ತರುವಂತಹ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇಂಥದರಲ್ಲಿ ಶಿಕ್ಷಕರಿಗಂತಲೇ ಶಿಕ್ಷಕರ ಕಾರ್ಯಾಗಾರ ಅಂತ ಹಮ್ಮಿಕೊಂಡಿದ್ದೆ. ಅನೇಕ ಶಿಕ್ಷಕರು ಆ ನನ್ನ ವಿರೋಧ ಬಿ ಒ ಹತ್ರ ಹೋಗಿ ಎಲ್ಲ ಏನೆಲ್ಲ ಮಾತಾಡ್ಕೊಂಡು ಬಿಟ್ರು. ಬಿ ಒ ಹೇಳಿದ್ರು, ಫಾದರ್ ನೀವು ತಗೊಂಡ ಟಾಪಿಕ್ ಚೆನ್ನಾಗಿದೆ, ಮಾಡೋಣ, ಬರುವವರು ಬರುತ್ತಾರೆ. ಕಾರ್ಯಕ್ರಮ ಮುಗಿಯಿತು. ಅದು ನಡೆದದ್ದು ಹೂವಿನಹಡಗಲಿಯಲ್ಲಿ. ಅದಾದ ನಂತರ ಯಾರೆಲ್ಲ ಈ ಒಂದು ವಿಚಾರದಲ್ಲಿ ವಿರೋಧವಾಗಿದ್ದಂಥವರು ಆ ಕಾರ್ಯಕ್ರಮವನ್ನು ಬಂದ ನಂತರ ಅವರೆಲ್ಲರೂ ಹೇಳಿದಂಥ ಮಾತು, ಪ್ರತಿ ತಿಂಗಳಿಗೆ ನಮ್ಮ ಒಂದೊಂದು ಹೋಬಳಿಯಲ್ಲಿ ಇಂಥ ಕಾರ್ಯಕ್ರಮ ನಡೆಸಬೇಕು, ಅಂದರೆ ಒಬ್ಬ ಶಿಕ್ಷಕನಾಗಿ ಏನಾಗಿರಬೇಕೆಂಬ ಕುರಿತ ಒಂದು ಮಾಹಿತಿಯಾಗಿತ್ತು. ಇದನ್ನ ಆರಂಭಿಸಲು ಒಂದು ಉದಾಹರಣೆ ಇದೆ. ಕಾರಣ ಏನಂದ್ರೆ, ನಾನೊಂದು ಹಳ್ಳಿಗೆ ಹೋಗಿದ್ದೆ.
ಹೋಗುವಾಗ ಮಕ್ಕಳೆಲ್ಲ ಅಂಗಳದಲ್ಲಿ ಅಲ್ಲಿ ಇಲ್ಲಿ ಆಟ ಆಡ್ಕೊಂಡಿದ್ದಾರೆ. ನಾನು ಹೋದೆ, ಮಕ್ಕಳ ಹತ್ರ ಕೇಳಿದೆ. ಅವರು ಹೇಳ್ತಾರೆ, ಇಲ್ಲ, ನಮಗೆ ಶಾಲೆಗೆ ಮೇಷ್ಟ್ರು ಬಂದಿದ್ರು, ಹಾಜಿರು ಹಾಕೊಂಡು ಹೋಗಿದ್ದಾರೆ, ಇನ್ನು ಮಧ್ಯಾಹ್ನ ಬರ್ತಾರೆ. ಎಲ್ಲಿಗೆ ಹೋಗಿದ್ದಾರೆ? ಹೊಲ ಕೆಲಸಕ್ಕೆ ಹೋಗಿದ್ದಾರೆ. ಈ ಒಂದು ವಿಚಾರವನ್ನು ಮನಸ್ಸಲ್ಲಿಟ್ಟುಕೊಂಡು ನಾನು ಶಿಕ್ಷಕರಿಗೆ ಕಾರ್ಯಾಗಾರವನ್ನು ಆರಂಭಿಸಿದ್ದೇನೆ. ಈ ರೀತಿ ಅನೇಕ ರೀತಿಯ ಕಾರ್ಯಾಗಾರಗಳ ಮೂಲಕ ಅವರವರ ಜವಾಬ್ದಾರಿ ಏನೆಂಬುದು ಅರ್ಥ ಮಾಡ್ಕೊಳ್ತೇವೆ. ಈಗ ನೀವು ಇವತ್ತು ಇಷ್ಟು ದೊಡ್ಡವಾದಂತಹ ಒಂದು ಸಮಾರಂಭದಲ್ಲಿ ಈ ಒಂದು ಗೌರವವನ್ನು ಸ್ವೀಕರಿಸಿದರೆ, ನೀವು ಮಾಡ ಮಾಡಿದ ತ್ಯಾಗಕ್ಕೆ, ನಿಮ್ಮ ನಿಷ್ಠಾವಂತ ಸೇವೆಗೆ, ನೀವು ಮಕ್ಕಳಿಗೆ ತೋರಿಸಿದ ಕನಿಕರಕ್ಕೆ ಸಮಾಜದಲ್ಲಿ ನಿಮ್ಮನ್ನು ಜನರು ಗುರುತಿಸಿಕೊಂಡು ಇವರು ಅಥವಾ ಇವರು ಒಳ್ಳೆಯ ಶಿಕ್ಷಕಿ, ಶಿಕ್ಷಕ ಎಂಬಂತ ಆ ಒಂದು ಹೆಸರನ್ನು ಇಟ್ಕೊಂಡು ಇವತ್ತು ನಮ್ಮ ಕರ್ನಾಟಕ ಕ್ಲಬ್ನವರು ಇಲ್ಲಿ ನಿಮ್ಮನ್ನು ಕರೆಸಿದ್ದಾರೆ. ಈ ಗೌರವ.